Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಜಗತ್ತಿನಲ್ಲಿ ಇದೀಗ ತುಂಬಾ ಆತಂಕ ಮೂಡಿಸ್ತಾ ಇರುವಂತಹ ಯುದ್ಧ ಅಂತ ಅಂದ್ರೆ Russia Ukrain ಯುದ್ಧ, ನಂತರ Israel ಮತ್ತು ಹಮಾಸ್ ನಡುವಿನ ಗುದ್ದಾಟ. ಇದೀಗ ನೆತನ್ಯಾಹು ಹಮಾಸ್ ವಿರುದ್ಧ ಮಾಡಿದಂತಹ ಕಾರ್ಯತಂತ್ರ ಫ್ಲಾಪ್ ಆಗುತ್ತಾ? Israel ಕದನ ವಿರಾಮ ಲೇಟ್ ಮಾಡ್ತಾ ಇರೋದು ಅದಕ್ಕೆ ಅಂದ್ರೆ Israel ಗೆ ಸಮಸ್ಯೆ ಆಗುತ್ತಾ? ಒತ್ತೆಯಾಳುಗಳ ಕತೆ ಏನು? ಈ ಗುದ್ದಾಟದಲ್ಲಿ Israel ಜಯ ಸಾಧಿಸುತ್ತಾ? ನೋಡೋಣ. ಫ್ರೆಂಡ್ಸ್, ಕಳೆದ ಹಲವಾರು ವಾರಗಳಿಂದ ಅಮೆರಿಕ ಗಾಜಾದಲ್ಲಿ ಕದನ ವಿರಾಮ ಒಪ್ಪಂದವನ್ನ ಜಾರಿಗೊಳಿಸಿ ಅದರ ಮೂಲಕ ಗಾಜಾದಲ್ಲಿ ಒತ್ತೆಯಾಳುಗಳಾಗಿರುವವರನ್ನ ಬಿಡುಗಡೆಗೊಳಿಸಬಹುದು ಎಂಬ ನಿರೀಕ್ಷೆಯನ್ನ ಹೊಂದಿತ್ತು. ಅದಕ್ಕಾಗಿ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಜುಲೈ ತಿಂಗಳಲ್ಲಿ ಸಿಂಪಲ್ ಆಗಿ ಒಂದು ಮಾತುಕತೆಯನ್ನ ಮುಂದಿಟ್ಟಿದ್ರು. ಅಂದಿನಿಂದ ಅಮೆರಿಕನ್ ಅಧಿಕಾರಿಗಳು ಈ ಪ್ರದೇಶಕ್ಕೆ ತುಂಬಾ ಸಲ ಭೇಟಿ ಕೊಟ್ಟು ಹೋಗ್ತಾ ಇದ್ರು. Israel ಮತ್ತು ಹಮಾಸ್ ಎರಡನ್ನ ಕೂಡ ಒಂದು ಒಪ್ಪಂದಕ್ಕೆ ಬರುವಂತೆ ಒಪ್ಪಿಸ್ಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ನಡೆಸಿದ್ದಾರೆ. ಇವೆಲ್ಲದರ ಹೊರತಾಗಿ ಕೂಡ ಯಾವುದೇ ಒಪ್ಪಂದವನ್ನ ಮಾಡಕ್ಕೆ ಸಾಧ್ಯವಾಗಿಲ್ಲ. ಅಂದ್ರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಯಾವುದೇ ಒಂದು ಒಪ್ಪಂದ ಆಗ್ಲೇ ಇಲ್ಲ. ಇನ್ನು ಮೇ ತಿಂಗಳ ಆರಂಭದಲ್ಲಿ ಹಮಾಸ್ ಸಂಘಟನೆ ಮಾತುಕತೆಯನ್ನ ವಿಳಂಬಗೊಳಿಸ್ತಾ ಇದೆ ಅಂತ ಅಮೆರಿಕನ್ ಅಧಿಕಾರಿಗಳು ಆರೋಪಿಸಿದ್ರು. ಆ ಸಮಯದಲ್ಲಿ Israel ಗಾಜಾದೊಳಗೆ ತನ್ನ ಚೆಕ್ ಪಾಯಿಂಟ್ಗಳನ್ನ ಕಡಿಮೆಗೊಳಿಸಲಿಕ್ಕೆ ಕೂಡ ಒಪ್ಪಿಗೆಯನ್ನ ಸೂಚಿಸಿ ತನ್ನ ಬೇಡಿಕೆಗಳನ್ನ ಕಡಿಮೆ ಮಾಡಿಕೊಂಡಿತ್ತು. ಆದರೆ ಕಳೆದ ತಿಂಗಳಿನಿಂದ ಹಮಾಸ್ ತನ್ನ ನಿಲುವನ್ನ ಮೃದುಗೊಳಿಸಿ ಒಂದಷ್ಟು ರಾಜಿ ಮಾಡಿಕೊಂಡು ಮುಂದುವರಿಯುವಂತಹ ಸಂಕೇತವನ್ನ ಕೂಡ, ಅಂದ್ರೆ ಒಂದು ಸಿಗ್ನಲ್ ಅನ್ನ ಕೊಟ್ಟಿತ್ತು. ಇದೆಲ್ಲದರ ನಡುವೆ ಈಗ ಒಪ್ಪಂದಕ್ಕೆ ಬರಲು ಇರುವಂತಹ ಅತಿ ದೊಡ್ಡ ಅಡೆತಡೆ ಅಂತ ಅಂದ್ರೆ Israel ಪ್ರಧಾನ ಮಂತ್ರಿ Benjamin Netanyahu ಅಂತ ಅಮೆರಿಕ ಭಾವಿಸಿದೆ. ನೋಡಕ್ ಹೋದ್ರೆ ಮಾತುಕತೆಗೆ ಬರ್ಲಿಕ್ಕೆ ಇದು ಹಮಾಸ್ಗೆ ಸರಿಯಾದ ಟೈಮ್. ಹಮಾಸ್ ಒಂದಷ್ಟು ಮಿಲಿಟರಿ ಸಾಮರ್ಥ್ಯವನ್ನ ಉಳಿಸ್ಕೊಂಡಿದ್ರು ಕೂಡ ಅದರ ಮೊದಲಿನ ಸಾಮರ್ಥ್ಯ ತುಂಬಾ ಕಡಿಮೆ ಆಗಿದೆ. ಹಮಾಸ್ನ ಅಪಾರ ಸಂಖ್ಯೆಯ ಸೈನಿಕರು ಮತ್ತು ಉನ್ನತ ಮಟ್ಟದ ಕಮಾಂಡರ್ಗಳು ಈಗಾಗಲೇ ಸತ್ತು ಹೋಗಿದ್ದಾರೆ. ಸಂಘಟನೆಯ ನಾಯಕ ಯಾಹ್ಯಾ ಸಿನ್ವಾರ್ ಈಗ ಇತರ ನಾಯಕರಿಂದ ದೂರಾಗಿದ್ದಾರೆ. ಅಷ್ಟೇ ಅಲ್ಲದೆ ಗಾಜಾದ ಜನರಲ್ಲಿ ಹಮಾಸ್ ಕುರಿತು ಅಸಮಾಧಾನ ಮನೆ ಮಾಡಿರುವಂತಹ ಕುರಿತು ವರದಿಗಳು ಕೂಡ ಬಂದಿದೆ. ಇನ್ನು ಹಮಾಸ್ ಸಂಘಟನೆಗೆ ಗಾಜಾದ ನಾಗರಿಕ ಆಡಳಿತವನ್ನ ಬಿಟ್ಕೊಡಲು ಒಪ್ಪಿಗೆ ಸೂಚಿಸಿದ್ದು ರಾಜಿ ಮಾತುಕತೆಗೆ ಅದು ಇಂಟ್ರೆಸ್ಟ್ ಅನ್ನ ತೋರಿಸಿದೆ. ಆದರೆ Israel ಇತ್ತೀಚೆಗೆ ಹಮಾಸ್ ರಾಜಕೀಯ ಮುಖಂಡರು ಮತ್ತು ಮಧ್ಯಸ್ಥಿಕೆದಾರರನ್ನ ಹತ್ಯೆಗೈದಿದೆ. ಇದರಿಂದ ಅಸಮಾಧಾನಗೊಂಡಿರುವಂತಹ ಹಮಾಸ್ ಅಧಿಕಾರಿಗಳು ನಾವು ಇಂಟ್ರೆಸ್ಟ್ ತಗೊಂಡು ಪ್ರಾರಂಭಿಸಿದಂತಹ ಮಾತುಕತೆಗಳನ್ನ ಇನ್ನು ಮುಂದುವರಿಸಲಿಕ್ಕೆ ನಾವು ಸಿದ್ಧರಿಲ್ಲ, ಇನಫ್, ಸಾಕು ಅಂತ ಹೇಳಿದ್ದಾರೆ. ಆದರೆ ಅಮೆರಿಕನ್ ಅಧಿಕಾರಿಗಳು ಹಮಾಸ್ ಧೋರಣೆ ಬದಲಾಗಬಹುದು ಅಂತ ಭಾವಿಸಿದ್ದು ಅದು ಕತಾರ್ ಮತ್ತು ಈಜಿಪ್ಟಿನ ಮಧ್ಯಸ್ಥಿಕೆದಾರರೊಡನೆ ಮಾತುಕತೆಗೆ ಮುಂದಾಗುತ್ತೆ ಅಂತ ನಂಬಿದ್ದಾರೆ.
ಇನ್ನು Israel ಮಿಲಿಟರಿ ಕ್ರಮದ ಮೂಲಕ ಏನೇನು ಸಾಧಿಸಬಹುದು ಅದೆಲ್ಲವನ್ನ ಈಗಾಗಲೇ ಮಾಡಿ ಆಗಿರುವಂತೆ ಕಂಡು ಬರ್ತಾ ಇದೆ. ಇನ್ನು ಗಾಜಾದ ಬಹುತೇಕ ಎಲ್ಲಾ ಮೂಲೆಗಳಿಗೂ ಇಸ್ರೇಲಿ ಬಾಂಬ್ಗಳು ಅಪ್ಪಳಿಸಿದ್ದು, Israel ಸೇನೆ ಗಾಜಾದಲ್ಲಿ ಕಂಡುಬರುವಂತಹ ಹಮಾಸ್ ಯೋಧರನ್ನ ಕಂಡಲ್ಲಿ ಹೊಸಕಿ ಹಾಕುವ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ಇಂತಹ ಮುಂದುವರಿದ ಮಿಲಿಟರಿ ಕಾರ್ಯಾಚರಣೆಯಿಂದ Israel ಗೆ ಹೇಳಿಕೊಳ್ಳುವಂತಹ ಯಾವುದೇ ಪ್ರಯೋಜನಗಳಿಲ್ಲ ಅಂತ ಅಮೆರಿಕನ್ ಅಧಿಕಾರಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಜನರೊಡನೆ ಬೆರೆತಿರುವಂತಹ ಇನ್ನುಳಿದ ಹಮಾಸ್ ಯೋಧರನ್ನ ಹುಡುಕೋದು ಒಂದ್ ಕಡೆ Israel ಗೆ ಕಷ್ಟಕರವಾಗಿದ್ರೆ, ಇನ್ನೊಂದ್ ಕಡೆ ಈಗಾಗಲೇ ಯುದ್ಧದಿಂದ ಜರ್ಜರಿತರಾಗಿರುವಂತಹ ಪ್ಯಾಲೆಸ್ತೀನಿ ನಾಗರಿಕರಿಗೆ ಇನ್ನಷ್ಟು ಹೆಚ್ಚು ಸಂಕಷ್ಟಗಳು ಎದುರಾಗಿವೆ. ಇನ್ನು ಸ್ಥಳೀಯ ಆರೋಗ್ಯ ಸಚಿವಾಲಯದ ಪ್ರಕಾರ ಯುದ್ಧದಲ್ಲಿ ಈಗಾಗಲೇ ನಾಗರಿಕರು, ಯೋಧರು ಅಂದ್ರೆ ಸೈನಿಕರು ಸೇರಿದಂತೆ 40,000ಕ್ಕೂ ಅಧಿಕ ಗಾಜಾದ ಜನರು ಸಾವಿಗೀಡಾಗಿದ್ದಾರೆ. ಇನ್ನು ಸಂಪೂರ್ಣ ಹಮಾಸ್ ಸಂಘಟನೆಯನ್ನೇ ಸರ್ವನಾಶ ಮಾಡಿ ಹಾಕ್ತೇವೆ, ಅಳಿಸಿ ಹಾಕ್ತೇನೆ ಅಂತ ನೆತನ್ಯಾಹು ಅವರು ಗುಡುಕ್ತಾ ಇದ್ದಾರೆ. ಆದರೆ ಈ ಗುರಿಯನ್ನ ಈಡೇರಿಸೋದು ಅಸಾಧ್ಯ ಅಂತ ಇಸ್ರೇಲಿ ಭದ್ರತಾ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಇನ್ನು ಗಾಜಾದಲ್ಲಿ ಒತ್ತೆಯಾಳುಗಳಾಗಿ ಉಳ್ಕೊಂಡಿರುವಂತಹ 115 ಜನರನ್ನ ಜೀವಂತವಾಗಿ ಅಥವಾ ಶವವಾಗಿ ಆದ್ರೂ ಕೂಡ ಮರಳಿ ಪಡೆಯಲು ಮಾತುಕತೆಯೊಂದೇ ಪರಿಹಾರ ಅಂತ ಅವರು ಭಾವಿಸ್ತಾ ಇದ್ದಾರೆ. ಇನ್ನು ಮಿಲಿಟರಿ ಕಾರ್ಯಾಚರಣೆಗಳಿಂದ 7 ಒತ್ತೆಯಾಳುಗಳು ಬಿಡುಗಡೆಯಾಗಿದ್ದಾರೆ. ಮಾತುಕತೆಗಳಿಂದ 100ಕ್ಕೂ ಹೆಚ್ಚು ಜನರನ್ನ ಯಶಸ್ವಿಯಾಗಿ ಬಿಡುಗಡೆಗೊಳಿಸಲಾಗಿದೆ. ಇನ್ನು ಗಾಜಾದಲ್ಲಿ ಬಾಕಿಯಾಗಿರುವಂತಹ ಒತ್ತೆಯಾಳುಗಳನ್ನ ಪತ್ತೆ ಹಚ್ಚೋದು ಇಸ್ರೇಲಿ ಕಮಾಂಡೋಗಳಿಗೆ ಒಂದು ಅಸಂಭವ ಅಥವಾ ಸಾಧ್ಯವೇ ಇಲ್ಲ ಅಂತ ಹೇಳಬಹುದು. ಅವರನ್ನ ಗಾಜಾದ ಸುರಂಗದ ಒಳಗೆ ಆಳದಲ್ಲಿ ಬಚ್ಚಿಟ್ಟಿರುವಂತಹ ಸಾಧ್ಯತೆಗಳಿದ್ದು, ಅವರನ್ನ ಅಂದ್ರೆ ಈ ಒತ್ತೆಯಾಳುಗಳನ್ನ ಯಾವ ರೀತಿಯಾಗಿ ಬಳಸ್ಕೊಳ್ತಾರೆ ಅಂತ ಅಂದ್ರೆ ಹಮಾಸ್ ನಾಯಕರಾಗಿರ್ಬೋದು, ಹಮಾಸ್ನ ಜನರನ್ನ ರಕ್ಷಿಸಿಕೊಳ್ಳಿಕ್ಕೆ ಮಾನವ ಗುರಾಣಿಯಂತೆ ಬಳಸುವಂತಹ ಸಾಧ್ಯತೆಗಳಿವೆ. ಸದ್ಯದ ಸನ್ನಿವೇಶದಲ್ಲಿ ಒಂದು ಶಾಶ್ವತ ಕದನ ವಿರಾಮ ಘೋಷಿಸಲಿಕ್ಕೆ Israel ಪ್ರಧಾನಿ ನೆತನ್ಯಾಹು ಸಿದ್ಧವಿರುವಂತೆ ಕಾಣ್ತಾ ಇಲ್ಲ. ಕಳೆದ ತಿಂಗಳು ನೆತನ್ಯಾಹು ಕದನ ವಿರಾಮಕ್ಕೆ ಒಂದು ಒಪ್ಪಂದವನ್ನ ಅಂತಿಮಗೊಳಿಸಬಹುದು ಅಂತ ಅಮೆರಿಕನ್ ಅಧಿಕಾರಿಗಳು ವಿಶ್ವಾಸವನ್ನ ಹೊಂದಿದ್ರು. ಆದರೆ ನ್ಯೂಯಾರ್ಕ್ ಟೈಮ್ಸ್ ಪ್ರಕಾರ ನೆತನ್ಯಾಹು ಅವರು ಕದನ ವಿರಾಮದ ಜಾರಿಗೆ ಸಂಬಂಧಿಸಿದಂತೆ ಹೊಸ ಷರತ್ತುಗಳನ್ನು ವಿಧಿಸಿದ್ದಾರೆ. ಅವರು ಗಾಜಾದ ದಕ್ಷಿಣ ಗಡಿಯ ಭದ್ರತೆಯನ್ನ Israel ನಿರ್ವಹಿಸಬೇಕು ಮತ್ತು ಉತ್ತರ ಗಾಜಾದ ನಾಗರಿಕರು ತಮ್ಮ ಕೆಲಸವನ್ನ ಮುಗಿಸಿ ಮನೆಗೆ ಹೋಗುವ ಮುನ್ನ ಅಥವಾ ಅಲ್ಲಿಂದ ವಾಪಸ್ ಬರುವ ಮುನ್ನ ಅವರ ಬಳಿ ಯಾವುದಾದ್ರೂ ಆಯುಧಗಳಿದೆಯಾ ಅಂತ ಪರೀಕ್ಷಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಆದರೆ ಇವೆರಡೂ ಷರತ್ತುಗಳನ್ನ Israel ತುಂಬಾ ಹಿಂದೆಯೇ ಕೈಬಿಟ್ಟಿದೆ ಅಂತ ಅಂದ್ಕೊಳ್ಳಲಾಗಿತ್ತು. ಇನ್ನು ಕದನ ವಿರಾಮದ ವಿಳಂಬಕ್ಕೆ ಒಂದು ಕಾರಣ ಅಂತ ಅಂದ್ರೆ ರಾಜಕೀಯವಾಗಿರಬಹುದು. ಮಧ್ಯಮ ಪಂಥೀಯರು ಈಗಾಗಲೇ ಸರ್ಕಾರದಿಂದ ಹೊರ ನಡೆದಿದ್ದು, ಈಗ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದ್ರೆ ನೆತನ್ಯಾಹು ನೇತೃತ್ವದ ಬಲಪಂಥೀಯ ಸರ್ಕಾರ ಒಡೆದು ಹೋಗುವಂತಹ ಸಾಧ್ಯತೆಗಳಿವೆ. ಇನ್ನು ಪಕ್ಷದೊಳಗಿನ ಬಹುದೊಡ್ಡ ನೆತನ್ಯಾಹು ಸಮರ್ಥಕರಾದ Israel ರಕ್ಷಣಾ ಸಚಿವರಾದ ಗ್ಯಾಲೆಂಟ್ ಅವರು ಸಂಪೂರ್ಣ ವಿಜಯವನ್ನ ಸಾಧಿಸ್ತೇವೆ, ನಾವು ಗೆದ್ದೇ ಗೆಲ್ತೀವಿ, ಸಂಪೂರ್ಣವಾಗಿ ಗೆಲ್ತೀವಿ ಅನ್ನೋದು ಸಾಧ್ಯ ಇಲ್ಲ ಅಂತ ಅಭಿಪ್ರಾಯಪಟ್ಟಿದ್ರು.
ಅವರ ಅಭಿಪ್ರಾಯವನ್ನ ನೆತನ್ಯಾಹು ತುಂಬಾ ಕಟುವಾಗಿ ಟೀಕಿಸಿದ್ದು, ಅವರು Israel ವಿರೋಧಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಒಂದ್ ವೇಳೆ ನೆತನ್ಯಾಹು ನೇತೃತ್ವದ ಮೈತ್ರಿಕೂಟ ಒಡೆಯದಿದ್ರೂ ಕೂಡ ಯುದ್ಧವೇನಾದ್ರೂ ಮುಕ್ತಾಯ ಕಂಡ್ರೆ ಹೊಸದಾಗಿ ಚುನಾವಣೆ ನಡೆಸುವಂತೆ, ಅಂದ್ರೆ ಎಲೆಕ್ಷನ್ ನಡೆಸುವಂತೆ ಒತ್ತಡಗಳು ಎದುರಾಗಬಹುದು. ಇನ್ನು 2023ರ ಅಕ್ಟೋಬರ್ 7ರಂದು ಹಮಾಸ್ ಆಕ್ರಮಣ ಮಾಡಿತಲ್ವಾ, ಇದು Israel ಭದ್ರತಾ ವೈಫಲ್ಯವನ್ನ ತೋರಿಸಿಕೊಟ್ಟಿರೋದ್ರಿಂದ ಇಸ್ರೇಲಿ ಮತದಾರರು ನೆತನ್ಯಾಹು ಅವರನ್ನ ಮರಳಿ ಅಧಿಕಾರಕ್ಕೆ ತರೋದು ಕಷ್ಟ ಅಂತ ಹೇಳಬಹುದು. ಇನ್ನು ಜೂನ್ 17ರ ವರದಿಗಳ ಪ್ರಕಾರ ನೆತನ್ಯಾಹು ತನ್ನ 6 ಮಂದಿ ಸದಸ್ಯರ ಯುದ್ಧ ಸಚಿವ ಸಂಪುಟವನ್ನ ವಿಸರ್ಜಿಸಿದ್ದಾರೆ. ಅದರ ಒಂದು ವಾರದ ಹಿಂದೆ ಯುದ್ಧ ಸಚಿವ ಸಂಪುಟದ ಏಕೈಕ ಮಧ್ಯಮ ಪಂಥೀಯ ಸದಸ್ಯ ಬೆನ್ನಿ ಗ್ಯಾಂಟ್ಜ್ ಸಂಪುಟದಿಂದ ಹೊರನಡೆದ ಬೆನ್ನಲ್ಲೇ ನೆತನ್ಯಾಹು ಈ ನಿರ್ಧಾರಕ್ಕೆ ಬಂದಿದ್ರು. ಇನ್ನು ಕದನ ವಿರಾಮವನ್ನ ಇನ್ನಷ್ಟು ವಿಳಂಬಗೊಳಿಸಿದ್ರೆ, ಲೇಟ್ ಮಾಡಿದ್ರೆ ಅಕ್ಟೋಬರ್ 7ರ ದಾಳಿಯ ಸಂಚುಕೋರ ಯಾಹ್ಯಾ ಸಿನ್ವರ್ನ ಹತ್ಯೆ ನಡೆಸಲು Israel ಗೆ ಇನ್ನೊಂದು ಅವಕಾಶ ಸಿಗುತ್ತೆ. ಹಾಗೇನಾದ್ರೂ ಆದ್ರೆ ನೆತನ್ಯಾಹು ಅವರಿಗೆ ತನ್ನ ಪ್ರತಿಷ್ಠೆಯನ್ನ ಮರಳಿ ಸಂಪಾದಿಸಲಿಕ್ಕೆ ಸಾಧ್ಯವಾಗಬಹುದು. ಒಂದೊಮ್ಮೆ ಮಾತುಕತೆಗಳು ಇನ್ನಷ್ಟು ಸುದೀರ್ಘವಾದ್ರೆ Donald Trump ಅವರು ಮತ್ತೊಮ್ಮೆ ಚುನಾವಣೆಯಲ್ಲಿ ಗೆದ್ದು ಅಮೆರಿಕದ ಅಧ್ಯಕ್ಷರಾಗಿ ಆ ಮೂಲಕ ಅಮೆರಿಕ ಇನ್ನೂ ಹೆಚ್ಚು ನೆತನ್ಯಾಹು ಜೊತೆಗೆ ನಿಲ್ಲುವಂತಹ ಸಾಧ್ಯತೆಗಳಿವೆ. ಇನ್ನು ಪ್ರಸ್ತುತ ಯುದ್ಧದಲ್ಲಿ Israel ಇಟ್ಟಿರುವಂತಹ ಹೆಜ್ಜೆ ನಿಜಕ್ಕೂ ಅಪಾಯಕಾರಿಯಾಗಿದೆ. ಇಲ್ಲಿ ತನಕ ಕನಿಷ್ಠ 40 ಜನ ಒತ್ತೆಯಾಳುಗಳು ಬಂಧನದಲ್ಲೇ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಅವರು ಇನ್ನೆಷ್ಟು ಕಾಲ ಬದುಕುಳಿಬಹುದು ಅನ್ನುವಂತಹ ಒಂದು ಭಯ ಅಥವಾ ಒಂದು ಆತಂಕ ಕೂಡ ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಕದನ ವಿರಾಮ ಒಪ್ಪಂದವೇನಾದರೂ ಜಾರಿಗೆ ಬಂದ್ರೆ Israel ನಡೆಸಿದ ಇತ್ತೀಚಿನ ದೊಡ್ಡ ಹತ್ಯೆಗಳಿಗೆ ಪ್ರತಿಯಾಗಿ Iran ಮತ್ತು Hezbollah ಗಳು Israel ಮೇಲೆ ದಾಳಿ ನಡೆಸದಿರುವಂತಹ ಒಂದು ಸಣ್ಣ ಸಾಧ್ಯತೆ ಇದೆ ಅಂತ ಹೇಳಬಹುದು. ಇನ್ನು ವಾಸ್ತವವಾಗಿ ಅಕ್ಟೋಬರ್ 7ರಂದು Israel ಮೇಲೆ ದಾಳಿ ನಡೆಸಿ ಅಂದಾಜು 1200 ಜನರನ್ನ ಹತ್ಯೆಗೈದು, ಅಂದ್ರೆ ಸಾಯಿಸಿ ಸಾಕಷ್ಟು ಜನರನ್ನ ಒತ್ತೆಯಾಳುಗಳನ್ನಾಗಿಸುವ ಮೂಲಕ ಹಮಾಸ್ ಯುದ್ಧಕ್ಕೆ ನಾಂದಿಯನ್ನ ಹಾಡಿತು. ಇನ್ನು ಕದನ ವಿರಾಮ ಒಪ್ಪಂದ ಅಂದ್ರೆ ಬಹುತೇಕ ಅಂದ್ರೆ ಫೈನಲ್ ಆಗಿತ್ತು. ಆಗ ಹಮಾಸ್ ಅದನ್ನು ತಿರಸ್ಕರಿಸಿತು. ಮುಂದೊಮ್ಮೆ ನೆತನ್ಯಾಹು ಒಪ್ಪಂದಕ್ಕೆ ಒಪ್ಪಿಗೆಯನ್ನು ಸೂಚಿಸಿದ್ರು ಹಮಾಸ್ ಅದರಿಂದ ಹಿಂದೇಟು ಹಾಕುವಂತಹ ಸಾಧ್ಯತೆಗಳು ಇವೆ. ಇನ್ನು ಕದನ ವಿರಾಮ ಜಾರಿ ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ಪ್ಯಾಲೆಸ್ತೀನಿಯನ್ ರಾಜ್ಯದ ಸ್ಥಾಪನೆಗೆ ಪ್ರತಿಯಾಗಿ ಹಮಾಸ್ ಒಂದಷ್ಟು ಅಧಿಕಾರವನ್ನು ಬಿಟ್ಟುಕೊಡ್ಲಿಕ್ಕೆ ಮುಂದಾಗುವಂತಹ ಸಾಧ್ಯತೆಗಳು ಇವೆ. ಆದರೆ ನೆತನ್ಯಾಹು ಶಾಂತಿ ಸ್ಥಾಪನೆಗೆ ಒಪ್ಪದಿದ್ರೆ Israel ಯುದ್ಧವನ್ನು ನಿಲ್ಲಿಸುವ ಒಂದು ಅವಕಾಶವನ್ನು ಕಳೆದುಕೊಂಡಂತಾಗುತ್ತೆ. ಅದರ ಪರಿಣಾಮವಾಗಿ ಒತ್ತೆಯಾಳುಗಳಾಗಿರುವಂತಹ ಒಂದಷ್ಟು ಜನರು ಮತ್ತೆ Israel ಗೆ ಯಾವತ್ತೂ ಕೂಡ ಮರಳದೇ ಇರುವಂತಹ ಸಾಧ್ಯತೆಗಳಿವೆ. ಇದು ಯುದ್ಧದಲ್ಲಿ ಇನ್ನೊಂದು ದುರಂತ ಅಧ್ಯಾಯವಾಗಲಿದೆ. ಇನ್ನು Donald Trump ಅವರು ಭಯೋತ್ಪಾದನೆಯ ವಿರುದ್ಧದ Israel ಪ್ರಯತ್ನಗಳಿಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ತಾನು ನೆತನ್ಯಾಹು ಬಳಿ ಯುದ್ಧವನ್ನ ಅತ್ಯಂತ ಬೇಗವಾಗಿ ಮುಗಿಸಿ, ಅತ್ಯಂತ ಶೀಘ್ರದಲ್ಲಿಯೇ ಮುಗಿಸ್ಲಿಕ್ಕೆ ಆಗ್ರಹಿಸಿದ್ದೇನೆ ಅಂತ ಟ್ರಂಪ್ ಹೇಳಿದ್ದಾರೆ. ಇನ್ನು Kamala Haris ಅವರು Israel ಗೆ ವೆಪನ್ಸ್ ಪೂರೈಕೆ ಮಾಡೋದನ್ನ ಸ್ಥಗಿತಗೊಳಿಸಬೇಕು, ಸ್ಟಾಪ್ ಮಾಡೋಕ್ಕೆ ಬೆಂಬಲ ನೀಡಿದ್ದಾರೆ ಅಂತ ಟ್ರಂಪ್ ಹೇಳಿದ್ದು. Kamala Haris ಏನಾದರೂ ಗೆದ್ರೆ Israel ಕತೆ ಮುಗ್ದೇ ಹೋಯ್ತು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು Israel ಹಮಾಸ್ ವಾರ್ ಇದೊಂದು ಮುಗಿಯದ ಸಂಘರ್ಷ ಆಗ್ಬಿಟ್ಟಿದೆ. 2023ರ ಅಕ್ಟೋಬರ್ 7ರಿಂದ ಆರಂಭವಾದ ಈ ಯುದ್ಧ 10 ತಿಂಗಳು ಕಳೆದ್ರೂ ಕೂಡ ಒಂದು ಸರಿಯಾದ ಅಂತ್ಯವನ್ನ ಕಾಣ್ತಾ ಇಲ್ಲ. Israel ನ ಬಾಂಬ್ ಮಳೆಗೆ ಗಾಜಾ ಹೇಗಾಗಿದೆ ಗೊತ್ತಾ? ಸ್ಮಶಾನದಂತಾಗಿದೆ. 40,000ಕ್ಕೂ ಹೆಚ್ಚು ಜನ ಜೀವವನ್ನ ಬಿಟ್ಟರೂ ಕೂಡ ಹಮಾಸ್ ಉಗ್ರರು ಜೀವಂತವಾಗಿದ್ದಾರೆ. ಹಮಾಸ್ ಸಂಘಟನೆಯ ನಿರ್ನಾಮದ ಪಣ ತೊಟ್ಟಿದ್ದಂತಹ Israel ಪ್ರಧಾನಿಗೆ ತನ್ನದೇ ದೇಶದ ಒತ್ತೆಯಾಳುಗಳನ್ನ ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಕನಿಷ್ಠ ಪಕ್ಷ ಕದನ ವಿರಾಮ ಕೂಡ ಘೋಷಿಸ್ಲಿಕ್ಕೂ ಆಗ್ತಾ ಇಲ್ಲ. ಒಟ್ನಲ್ಲಿ ಇದೀಗ Israel ಹಮಾಸ್ ವಾರ್ನಲ್ಲಿ ಒಂದ್ ರೀತಿಯಲ್ಲಿ ಏನೂ ಅರಿಯದ ಮುಗ್ಧ ಜೀವಗಳು ಸಾಯ್ತಾ ಇದೆ. ಇದೀಗ Israel ನಲ್ಲಿ ನೆತನ್ಯಾಹು ವಿರುದ್ಧವೇ ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದಷ್ಟು ಬೇಗ ಒತ್ತೆಯಾಳುಗಳನ್ನ ಬಿಡಿಸ್ಕೊಂಡು ಬನ್ನಿ ಅಂತ ಅಲ್ಲಿನ ಜನರು ಒತ್ತಾಯಿಸ್ತಾ ಇದ್ದಾರೆ. ಇದರ ಕುರಿತು ನೆತನ್ಯಾಹು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಏನಾಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ನೋಡೋಣ. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.